News18 ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕಣೂರ್, ಗದಗದ ಪ್ರತಿನಿಧಿ. ಈ ಸ್ಟೋರಿಯನ್ನು ಶಿಕ್ಷಣ ಇಲಾಖೆ ಸಚಿವರು ಕೂಡ ನೋಡಲೇಬೇಕು. ಯಾಕಂದರೆ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದು ಸಾಕಷ್ಟು ಬಾರಿ ಸರ್ಕಾರ ಹೇಳುತ್ತೆ, ಅಧಿಕಾರಿಗಳು ಕೂಡ ಹೇಳ್ತಾರೆ. ಆದರೆ ಅದು ಭಾಷಣಕ್ಕೆ ಮಾತ್ರ ಸೀಮಿತವಾಗಿ ಬಿಡ್ತಾ ಎಂಬ ಪ್ರಶ್ನೆ ಕೂಡ ಈಗ ಉದ್ಭವವಾಗಿರುವಂಥದ್ದು. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ಶೌಚಾಲಯ ಭಾಗ್ಯ ಸಹ ಇಲ್ಲದೇ ಇರುವಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ. ಗದಗ ಜಿಲ್ಲೆಯ ಬಹುತೇಕ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ಮಕ್ಕಳಿಗೆ ಬಯಲೇ ಶೌಚಾಲಯವಾಗಿರ್ತಕ್ಕಂತಹ ಘಟನೆಗಳು ಕೂಡ ನಡೀತಾ ಇದ್ದಾವೆ. ಇಂಥದ್ದೊಂದು ಘಟನೆ ಈಗ ಬೆಳಕಿಗೆ ಬಂದಿರುವಂಥದ್ದು. ಸದ್ಯ ಗದಗ ಜಿಲ್ಲೆಯ ರೋಣ ತಾಲೂಕಿನ ಹೊಸಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಶೌಚಾಲಯ ಭಾಗ್ಯವೇ ಇಲ್ಲದಂತಾಗ್ಬಿಟ್ಟಿದೆ. ಹೀಗಾಗಿ ಶಿಕ್ಷಣ ಇಲಾಖೆಯ ವಿರುದ್ಧ ವಿದ್ಯಾರ್ಥಿನಿಯರು ಕೂಡ ಪತ್ರದ ಚಳವಳಿಯನ್ನು ಇವತ್ತು ನಡೆಸಿರುವಂಥದ್ದು. ಯಾಕೆಂದರೆ ಮಕ್ಕಳಿಗೆ ಮುಜುಗರ ಸಹ ಆಗ್ತಾ ಇದೆ. ಯಾಕಂದರೆ ಶುಚಿತ್ವ ಇಲ್ಲ, ಮಕ್ಕಳಿಗೆ ಶೌಚಾಲಯವೇ ಇಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆನ ನಾವು ಎದುರಿಸ್ತಾ ಇದ್ದೀವಿ. ಸಾಕಷ್ಟು ಬಾರಿ ಶಿಕ್ಷಕರಿಗೆ ಗಮನಕ್ಕೆ ತಂದಿದ್ದೇವೆ, SDMC ಸದಸ್ಯರ ಗಮನಕ್ಕೆ ತಂದಿದ್ದೇವೆ, BOಗಳಿಗೆ ಗಮನಕ್ಕೆ ತಂದಿದ್ದೇವೆ. ಆದರೆ ಯಾವುದೇ ರೀತಿ ಶೌಚಾಲಯ ಭಾಗ್ಯವನ್ನು ನಮ್ಗೆ ನೀಡ್ತಾ ಇಲ್ಲ ಅಂಥೇಳಿ ವಿದ್ಯಾರ್ಥಿನಿಯರು ಸಹ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ, ಅಂದರೆ DDPI ಅವರಿಗೂ ಕೂಡ ಇವತ್ತು ಪತ್ರವನ್ನು ಬರೆಯುವ ಮೂಲಕ ವಿದ್ಯಾರ್ಥಿನಿಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಈ ಮಕ್ಕಳಿಗೆ ಶೌಚಾಲಯ ಇಲ್ಲ, ಜೊತೆಗೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಹೀಗಾಗಿ ಸಾಕಷ್ಟು ನಾವು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ ಅನ್ನುವಂಥದ್ದು ಸಾಕಷ್ಟು ಬಾರಿ ಹೇಳಿದರೂ ಕೂಡ ಯಾವುದೇ ರೀತಿ ಅಧಿಕಾರಿಗಳಾಗಲಿ, ಗ್ರಾಮ ಪಂಚಾಯಿತಿ ಆಗಲಿ ಯಾರೂ ಕೂಡ ತಲೆಯನ್ನೇ ಕೆಡಿಸ್ಕೊಂಡಿಲ್ಲ. ಈ ಮಕ್ಕಳ ಮಾತಿಗೂ ಕೂಡ ಕಿವಿಯನ್ನು ಕೊಟ್ಟಿಲ್ಲ. ಹೀಗಾಗಿ don't care ಅಂತಿದ್ರು. ಆದರೆ ಹೀಗಾಗಿ ಮಕ್ಕಳು ಸಹ ರೊಚ್ಚಿಗೆದ್ದು ಇವತ್ತು 101 ಪತ್ರಗಳನ್ನು DDPIಗೆ ಬರೆಯುವ ಮೂಲಕ ಪತ್ರದ ಚಳವಳಿಯನ್ನು ಸಹ ಈಗ ಆರಂಭಿಸಿದ್ದಾರೆ. ಇದು ಇಲ್ಲಿಗೆ ಮುಗಿಯೋದಿಲ್ಲ, ಮುಂದೆ ನಾವು ತರಗತಿಯನ್ನು ಬಹಿಷ್ಕಾರ ಹಾಕ್ತೇವೆ, ನೀವು ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡದೆ ಹೋದರೆ ನಾವು ಶಾಲೆಯನ್ನು ತರಗತಿಯನ್ನು ಬಹಿಷ್ಕಾರ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಸಹ ಕೊಟ್ಟಿರುವಂಥದ್ದು. ಯಾಕಂದರೆ ಆ ಒಂದು ಶಾಲೆಯಲ್ಲಿ 2021ರಲ್ಲಿ ಒಂದು ಶೌಚಾಲಯ ನಿರ್ಮಾಣ ಕಾಮಗಾರಿ ಕೂಡ ನಡೆದಿತ್ತಂತೆ. ಆದರೆ ಆ ಕಾಮಗಾರಿ ಮಾತ್ರ ಈಗ ಕಂಪ್ಲೀಟ್ ಆಗಿಲ್ಲ. ಈ ಕಂಪ್ಲೀಟ್ ಆಗದೇ ಇರುವ ಕಾರಣ ಮಕ್ಕಳು ಸಹ ಬಯಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಕೂಡ ಈಗ ಅಲ್ಲಿ ನಿರ್ಮಾಣವಾಗಿರುವಂಥದ್ದು. ಹೀಗಾಗಿ ಆ ಭಾಗದಲ್ಲಿ ನೂರಾರು ವಿದ್ಯಾರ್ಥಿನಿಯರು ಸಹ ಅಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಕೂಡ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಅಂಥವರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಶೌಚಾಲಯ ಇಲ್ಲದೆ ಇರೋದರಿಂದ ಸಾಕಷ್ಟು ಸಮಸ್ಯೆಯನ್ನು ಆಗ್ತಾ ಇದೆ, ಶುಚಿತ್ವವನ್ನು ಕಾಪಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಇಂಥ ಸಾಕಷ್ಟು ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಇನ್ನು ಇದೇ ವಿಚಾರ ಸಂಬಂಧಪಟ್ಟಂಗೆ ವಿದ್ಯಾರ್ಥಿನಿಯರು ಸಹ ಮಾತನಾಡಿದ್ದಾರೆ. ತಮ್ಮ ಏನು ನೋವನ್ನು ಹೇಳ್ಕೊಂಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ನಮ್ಮ ಶಾಲ್ಯಾಗ ರೀ ಶೌಚಾಲಯ ಸರಿಯಾಗಿಲ್ಲ ರೀ. ಅದನ್ನು ಸ್ವಚ್ಛ ಮಾಡಿ ಕೊಡ್ಬೇಕಂತಂದು ಎಷ್ಟು ಸಲ ಹೇಳಿದ್ವಿ ರೀ, ಸ್ವಚ್ಛ ಮಾಡಿಕೊಡ್ಲಿಲ್ಲ ರೀ. ಅದಕ್ಕೆ ಪತ್ರ ಬರ್ದೀವಿ ರೀ.
ನಮ್ಮ ಶೌಚಾಲಯವು ಕುಸಿದು ಹೋಗುತ್ತಿದೆ ಮತ್ತು ನೀರಿನ ಸಮಸ್ಯೆವಿದೆ. ಅದನ್ನು ನೀವು ದಯವಿಟ್ಟು ಸರಿಪಡಿಸುವುದಕ್ಕೆ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ವೀಕ್ಷಕರು ಕೇಳಿದ್ರಲ್ಲ ವಿದ್ಯಾರ್ಥಿನಿಯರ ಮಾತನ್ನ. ಯಾಕಂದರೆ ಅಂಚೆ ಕಚೇರಿಗೆ ಹೋಗಿ ಅಲ್ಲಿ ಹೋಗಿ ಪತ್ರದ ಅವನ್ನು ಹಾಕುವ ಮೂಲಕ ಶಿಕ್ಷಣ ಇಲಾಖೆಯನ್ನು ಎಚ್ಚರಿಸುವಂತಹ ಕೆಲಸವನ್ನು ವಿದ್ಯಾರ್ಥಿನಿಯರು ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಎಷ್ಟು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಅಲ್ಲಿ ಶೌಚಾಲಯವನ್ನು ನಿರ್ಮಾಣ ಮಾಡಬೇಕಾಗಿತ್ತು, ಯಾವುದೇ ರೀತಿ ನಿರ್ಮಾಣ ಮಾಡಿಲ್ಲ. ಹೀಗಾಗಿ ಆ ವಿದ್ಯಾರ್ಥಿನಿಯರು ಕೂಡ ದಿನನಿತ್ಯ ಗೋಳಾಟವನ್ನು ಪಡ್ತಾ ಇದ್ದಾರೆ. ಇನ್ನು ಇದೇ ವಿಚಾರ ಸಂಬಂಧಪಟ್ಟಂಗೆ ಅಲ್ಲಿ SDMCಯ ಅಧ್ಯಕ್ಷರು ಕೂಡ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ. ಎಸ್ ವೀಕ್ಷಕರು ಕೇಳಿದ್ರಲ್ಲ SDMC ಸದಸ್ಯ ಅಧ್ಯಕ್ಷರ ಮಾತನ್ನು. ಯಾಕಂದರೆ ಆ ಭಾಗದ ಪೋಷಕರ ಒಂದು ಅಳಲು ಕೂಡ, ಯಾಕಂದರೆ ಅಲ್ಲಿ ಶೌಚಾಲಯವಾದರೆ ಆ ಮಕ್ಕಳ ಶುಚಿತ್ವವನ್ನು ಕಾಪಾಡ್ಕೋಬೋದು, ಆ ಮಕ್ಕಳಿಗೆ ಕೂಡ ಸಾಕಷ್ಟು ಸಮಸ್ಯೆಗಳಾಗ್ತಾ ಇರ್ತವೆ, ಹೀಗಾಗಿ ಒಂದು ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಇದೇ ವಿಚಾರ ಸಂಬಂಧಪಟ್ಟಂಗೆ ಒಂದು ರೋಣದ BU ಆಗಿರ್ತಕ್ಕಂಥ ರುದ್ರಪ್ಪ ಅವರು ಕೂಡ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ಸರ್, ಈಗಾಗಲೇ ಮೊದಲೊಂದು ಶೌಚಾಲಯ ಇಲ್ಲಿದೆ ಹಳೆಯದು. ಅದರ ಇನ್ನೂ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇನ್ನೊಂದು ಶೌಚಾಲಯದ ಅವಶ್ಯಕತೆ ಇತ್ತು ಅಂತ ಹೇಳಿ ನರೇಗಾ ಯೋಜನೆಯಲ್ಲಿ ಶೌಚಾಲಯವನ್ನು ಹಾಕಲಾಗಿದ್ದು, ಆ ಶೌಚಾಲಯ ಅರ್ಧ ಆಗಿದೆ. ಹಾಗಾಗಿ ಅದನ್ನು ಪೂರ್ಣಗೊಳಿಸುವಲ್ಲಿ ನಾವು ಮಾನ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಆ ಬಗ್ಗೆ ಕ್ರಮ ತಗೊಳ್ತೇನೆ. ಅದು ಅರ್ಧ ಆಗಿರ್ತಕ್ಕಂಥದ್ದು ನಾನು ಗಮನಕ್ಕೆ ಬಂದಿರಲಿಲ್ಲ. ಇವತ್ತು ಗಮನಕ್ಕೆ ಬಂದ ತಕ್ಷಣ ಈ ಶಾಲೆಗೆ ಭೇಟಿ ಕೊಟ್ಟಿದ್ದೀನಿ. ಕೊಟ್ಟು ನಾ ತಾಲೂಕು ಪಂಚಾಯತಿ ಇವರು ಮತ್ತು ಈ ಗ್ರಾಮ ಪಂಚಾಯತಿಯ PDO ಅವ್ರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ನಾನು ಕ್ರಮ ವಹಿಸ್ತೇನೆ.
Ron taluka Hosalli SDMC ಶಾಲೆಯ ಅಧ್ಯಕ್ಷನಾಗಿ ನಾನು ಹೇಳೋದೇನೆಂದ್ರೆ, ದಾಖಲಾತಿಗಳಲ್ಲಿ ನಮ್ಮ ಶಾಲೆಯಲ್ಲಿ ಶೌಚಾಲಯ ಇದೆ ಎಂದು ತೋರಿಸ್ತದೆ. ಆದ್ರೆ ನಮ್ಮ ಶಾಲೆಯಲ್ಲಿ ಶೌಚಾಲಯ ವ್ಯವಸ್ಥೆನೇ ಇಲ್ಲ. ಈಗಾಗಲೇ ಅನೇಕ ಬಾರಿ ನಾವು ಇಲಾಖೆಗೆ ಮನವಿ ಸಲ್ಲಿಸಿದರೂ ಕೂಡ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಲ್ಲ. ಈ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪತ್ರ ಚಳವಳಿಯನ್ನು ಮಾಡಿದ್ದಾರೆ. ಅದಕ್ಕೂ ಕೂಡ ನಮ್ಮ ಬೆಂಬಲ ಕೂಡ ಇದೆ. ಶೌಚಾಲಯದ ವ್ಯವಸ್ಥೆ ಆದರೆ ಹಿರಿಯ ಹೆಣ್ಣು ಮಕ್ಕಳಿಗೆ 7 ಮತ್ತು 8ರ ಬಾಲಕಿಯರಿಗೆ ದೊಡ್ಡ ಅನುಕೂಲ ಆಗುತ್ತೆ. ಈ ಬಗ್ಗೆ ನಮ್ಮದೊಂದು ಹೋರಾಟಕ್ಕೆ ಆ ಪತ್ರ ಚಳವಳಿಗೆ ನಮ್ಮ ಬೆಂಬಲ ಐತಿ.
ಎಸ್ ವೀಕ್ಷಕರು ಕೇಳಿದ್ರಲ್ಲ BU ಅವರ ಮಾತನ್ನು. ಯಾಕಂದರೆ ಆ ಒಂದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರು ಕೂಡ ವ್ಯಾಸಂಗವನ್ನು ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಸುಲಭ ಶೌಚಾಲಯ ಕೂಡ ಬೇಕಾಗುತ್ತೆ. ಆದರೆ ಹೈಟೆಕ್ ಶೌಚಾಲಯ ಬೇಡ, ಸುಲಭ ಶೌಚಾಲಯ ಏನಾದರೂ ಕೊಡಬೇಕು ಅನ್ನೋದು ಒತ್ತಾಯ ಕೂಡ ಇದೆ. ಅಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಕೂಡ ಸಾಕಷ್ಟು ಸಮಸ್ಯೆಗಳಾಗ್ತಾ ಇರ್ತವೆ. ಹೀಗಾಗಿ ಸರ್ಕಾರ ಮುತುವರ್ಜಿ ವಹಿಸಿ ಆದಷ್ಟು ಬೇಗ ಆ ಮಕ್ಕಳಿಗೆ ಶೌಚಾಲಯವನ್ನು ಒದಗಿಸುವಂಥ ಕೆಲಸ ಮಾಡಬೇಕಿದೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.